Hi hello guys, ಎಲ್ಲರೂ ಹೇಗಿದ್ರ ಅಂತ ಸೂಪರ್ ಆಗಿದ್ದೀನಿ. ಮತ್ತೆ ವ್ಲಾಗ್ ಇವಾಗ ಶುರು ಮಾಡಿದ ನಾನು ನಿಮ್ಮ Ganavi vijay. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇದು ಬೆಳಿಗ್ಗೆ ಎದ್ದೇಳಕ್ಕಾಗಿಲ್ಲ, ಅದಕ್ಕೇ ಏಳು ಗಂಟೆಗೆ ಎದ್ದು ವಾಕ್ ಮಾಡಿ ಅಡ್ ತಿಂಡಿ ಮಾಡಿ ದೋಸೆ ಮಾಡಿದ್ದೆ. ನಮ್ಮನವ್ರಿಗೆ ಇಷ್ಟ ಅಂದ್ಬಿಟ್ಟು ದೋಸೆ ನೆನ್ನೆ ರುಬ್ಬಿದ್ದು, ನೆನ್ನೆನೇ ಬಿಟ್ಕೊಂಡು ತಿಂದು ದೋಸೆನ. ಇವತ್ತು ತಿಂಡಿಗೆ ಅಂತ ಮಾಡಿದ್ದು, ನೆನ್ನೆನೇ ತಿಂದು.
ನೆನ್ನೆ ತಿಂದು
ಹೆಂಗಿದೆ ಮುದ್ದು? ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ ತಡೀರಿ ಗೈಸ್.
ಮಸಾಲೆ ದೋಸೆ ಥರ. ಯಾವ ಫೈವ್ ಸ್ಟಾರ್ ಹೋಟ್ಲಿಗಿಂತ ಏನು ಕಡಿಮೆ ಇಲ್ಲ ಗೈಸ್, ಯಾವ ಮಸಾಲೆ ದೋಸೆಗಿಂತನೂ ಕಡಿಮೆ ಇಲ್ಲ, ಸಖತ್ತಾಗಿದೆ. Thank you so much aunty.
Welcome.
ಒಂಬತ್ತು ತಿಂತಾರೆ ನಾ ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ಅನ್ಸುತ್ತೆ. ಡ್ಯೂಟಿ ಟೈಮ್ ಆಗುತ್ತೆ, ಸಾಕು ಸಾಕು ಅಂದ್ರು ಕೇಳ್ತಾರೆ, ಹಾಕಿ ಹಾಕಿ ಕೊಡ್ತಾ ಇದ್ದಾರೆ.
ಹಾಂ,
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಆಲೂಗಡ್ಡೆ ಪಲ್ಯ ಚೆನ್ನಾಯ್ತಾ?
ಹ್ಞೂ ಎರಡು ಮಸ್ತು,
ಚಟ್ನಿ ನನ್ನ ಪ್ರಕಾರ ಇವ್ರಿಗೆ ಚಟ್ನಿ ಇಷ್ಟ ಆಗಿರಲ್ಲ, ಆಲೂಗಡ್ಡೆ ಪಲ್ಯ ಇಷ್ಟ ಆಗಿರುತ್ತೆ. ಅರೆ ಆಲೂಗಡ್ಡೆ ಪಲ್ಯ ತಿನ್ನಾನೆ ಅವರು ಜಾಸ್ತಿ ಕೈ ಕಾಲು ಇಟ್ಕೊಳ್ಳುತ್ತೆ ಅಂತ.
ಎರಡು ಚೆನ್ನಾಗಿದೆ.
ಇವು ನಮ್ಮ ಥರನೇ ಯಾರಿಗಾರ ಪ್ರಾಬ್ಲಮ್ ಆಯ್ತಾ ಗೈಸ್, ಆಲೂಗಡ್ಡೆ ತಿಂದರೆ ಕೈ ಕಾಲು ಇಟ್ಕೊಳ್ಳೋ ಅಂಥದ್ದು. ನಮ್ಮ ಮನೆಯವ್ರಂತೂ ತಿನ್ನೋದೇ ಇಲ್ಲ, ನನಗೂ ತಿನ್ನೋಕ್ಕೂ ಬಿಡಲ್ಲ, ನಂಗೆ ಇಷ್ಟ ತುಂಬ.
ಅಪರೂಪಕ್ಕೆ ಒಂದ್ಸಲ ತಿಂತೀವಿ ಅಷ್ಟೇ, ಎರಡು ಟೈಮ್ ಮೂರು ಟೈಮ್ ಒಂದೇ ದಿನ ತಿಂದ್ಬಿಟ್ರೆ
ಅಲ್ಲ, ಎರಡು ಟೈಮ್ ಮೂರು ಟೈಮ್ ಅಲ್ಲ, ಅಪರೂಪಕ್ಕೂ ಮಾಡಕ್ ಬಿಡ್ತಿತ್ತಿಲ್ಲ ಗೈಸ್ ಇವರು.
ಇಷ್ಟ ಅಂತ ಹೇಳಿ ಮಾಡ್ಕೊಂತಾರೆ.
ಹ್ಮ್
ಅಭ್ಯಾಸ ಆದ್ರೆ ಏನಾಗಲ್ಲ, ಅಭ್ಯಾಸ ಆಗ್ಬೇಕು ತಿಂದು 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 ಅವಾಗ ಏನಾಗಲ್ಲ.
ಹ್ಮ್
ನಮ್ಮೂರ ಕಡೆ ಹಾಸನ ಕಡೆ ಎಲ್ಲ ಫುಲ್ ಆಲೂಗಡ್ಡೆನೇ ಜಾಸ್ತಿ ಬೆಳೆಯೋದು, ಆಲೂಗಡ್ಡೆನೇ ತಿನ್ನೋದು.
ಹಾ ಹ್ಮ್
ಸಾಂಬಾರು ಅದೇ, ಬೆಳಗ್ಗೆ ಪಲ್ಯ.
ನನಗಿಷ್ಟ ಗೈಸ್, ತುಂಬಾ ಇಷ್ಟ. ಕೈ ಕಾಲು ಇಟ್ಕೊಂಡ್ರು ಬಿಡಲ್ಲ, ನಾನು ತಿಂತೀನಿ, ನಂಗೆ ತುಂಬಾ ಇಷ್ಟ. ಸ್ಕೂಲ್ಗೆ ಹೋಗ್ಬೇಕಾದ್ರು ಅಷ್ಟೇನೆಯ, ಆಲೂಗಡ್ಡೆ ಪಲ್ಯ ಮಾಡಮ್ಮ ನಂಗೆ ಇಷ್ಟ ಅಂತ.
ಚಿಕ್ಕ ವಯಸ್ಸಲ್ಲಿ ಏನೂ ಆಗಲ್ಲಪ್ಪ,
ಹ್ಮ್ ಇವಾಗ ಇಲ್ಲ, ಅವಾಗಲೂ ಕಾಲು ಜವ್ವಿ ಇಟ್ಕೊಳ್ಳೋದು ಅಂತಾರಲ್ಲ, ಜುಮ್ ಜುಮ್ ಅಂತ ಇರತ್ತಲ್ಲ ಕಾಲು.
ಏನು ಪ್ರಾಬ್ಲಮ್ ಬರಲ್ಲ. ಅಲ್ಲ ಮಲಗಿದ್ದ ಒಂದ್ಸಲ ಹಿಂಗ್ ನುಲ್ಸುತ್ತೆ ಕಾಲ್ನ ಹಾಕೊಂಡು, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ನೋವು ಕೊಡೋದು.
ಹ್ಞೂ, ನನ್ ದಿವನ್ ಪ್ರೆಗ್ನೆಂಟ್ ಅಲ್ಲಿ ಡೈಲಿ ಕಾಲು ಇಟ್ಕೊಳ್ಳೋದು.
ಹ್ಮ್
ನಮ್ಮನೆಯವ್ರ ಕಾಲು ಹಿಂಗ್ ಬಿಗ್ಗೆ ಗಮ್ಕ್ ಇಟ್ಕೊಂಡ್ರೆ ಸಾಕು, ಅವಾಗ ಒಂಚೂರು ಕಡಿಮೆ ಆಗೋದು. ಡೈಲಿ ನಿದ್ದೆ ಮಾಡ್ಬೇಕಾದ್ರೆ ಎದ್ದಾಡ್ಸುವೆ ಅವ್ರನ್ನ,
ಕಾಲು ಒಂಚೂರು ಹಿಂಗೆ ಅಲ್ಲಾಡಿಸ್ಬಿಟ್ರೆ ಪ್ರಾಣ
ಅನ್ನೋದಂಗ ಆಗತ್ತೆ. ಶಿವ,
ಆ ಥರ ನೋವು ಯಾರು ಬಿಡ. ಡ್ಯೂಟಿಗೆ ಟೈಮ್ ಆಗ್ಬಿಟ್ಟಿದೆ, ತಿಂದ್ಬಿಟ್ಟು ಓಡೋಗ್ಬಿಡು.
ಏನ್ ನಮ್ಮ ಹುಡ್ಗ ಇಷ್ಟು ಕ್ಯೂಟಾಗಿ ಕಾಣ್ತಾ ಇದಾರೆ ಇವತ್ತು?
ಗೈಸ್, ನನಗೆ ದೋಸೆ ಕೊಟ್ಟರಲ್ಲ ಇವರು, ಗ್ರೀನ್ ಟೀ ಮಾಡ್ಕೊಂಡು ಕುಡಿತಾ ಇದ್ದಾರೆ. ಸೊ ನಮಗೆ ಟೈಮ್ ಆಯಿತು, ಮತ್ತೆ ಸಿಗ್ತೀವಿ ನಿಮಗೆ. ನಮ್ಮ ಮಕ್ಕಳಿಂದ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ.
ಬಾಯ್, ಹುಷಾರು.
ಬಿಸಿಲು ಬಂದಿದೆ ಇವತ್ತು, ನಿನ್ನೆಲ್ಲ ಮೋಡ ಕವಿದ ವಾತಾವರಣ.
ಇಲ್ಲ, ಇವಾಗ ಒಂದ್ ಸ್ವಲ್ಪ ಹೊತ್ತು ನೋಡು, ಮತ್ತೆ ಮೋಡ ಇದಾದಂಗ ಆಗುತ್ತೆ.
ನವೀ ಗಿಡ ಕಟ್ ಮಾಡೋಣ ಅಂತಿದ್ದೀನಿ, ನಿನ್ನ ಅನಿಸಿಕೆ ಏನು? ನಂಗೇನು ಇಷ್ಟ ಇಲ್ಲ,
ಯಾರಿಗಾರ ಕೊಟ್ಬಿಡಿ ಕಟ್ ಮಾಡೋದಕ್ಕೆ.
ಯಾರು ಇಸ್ಕೊಳ್ಳಲ್ಲ.
ಹೌದಾ?
ಹ್ಞೂ ಸೊ ಅದರಿಂದ ಕಟ್ ಮಾಡ್ತಾಯಿದ್ವಿ ಗೈಸ್. ಮನಿ ಪ್ಲ್ಯಾಂಟಿಂದ ಮನಿ ಬರೋದಿಲ್ಲ ಅಂತ ಗೊತ್ತಾಗಿದೆ ನಮ್ಮ.
ಕಷ್ಟಗಳು ಜಾಸ್ತಿ ಆಗ್ಬಿಡುತ್ತೆ ಗೈಸ್ ಮನಿ ಪ್ಲಾಂಟ್ ಇದ್ದರೆ. ಯಾರೋ ಒಬ್ರು ಹೇಳಿದ್ರು, ಅದರಿಂದ ಬೇಡ ಅಂತ ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಮ್
ತುಂಬ ದೊಡ್ಡದಾಗಿ ಬೆಳೀತಲ್ವ, ಅರ್ಧ ಕಟ್ ಮಾಡಿದ್ದೀನಿ, ಇನ್ನು ಅರ್ಧ ಐತೆ, ಅದನ್ನು ಕಟ್ ಮಾಡಿಬಿಟ್ಟು ಬೇರೆ ಗಿಡ ಹಾಕೋಣ ಅದಕ್ಕೆ. ಓಕೆ, ನೀನು ತೆಂಗಿನ ಕಡೆ ಆ ಕಡೆ ಹಾಕಿದ್ದೆ, ಹ್ಞೂ ಅದನ್ನ ಇಲ್ಲಿಗೆ ಹಾಕೋಣ.
ಹ್ಮ್ ತೆಂಗಿನಕಾಯಿದು. ಓಕೆ.
ಓಕೆ ಗೈಸ್, ಬರೋಣ, ಬಾಯ್
ಹ್ಮ್ ಬಾಯ್, ಹುಷಾರು. ಅಲ್ಲಿ ನೋಡಿದ್ರೆ ಯಾರೋ ಬಟ್ಟೆ ಒಗಿತಾರೆ, ಗಂಡು ಹುಡ್ಗ.
Bye guys. ಎಲ್ಲಿ ಏನು ಮಾಡೋಕ್ಕಾಗಲ್ಲ, ಹೆಂಡ್ತಿದ್ದಿರು ಒಳ್ಳೇದಿರಿಲ್ಲ ಅಂದರೆ ಒಗಿಲೇಬೇಕಾ. ನೀನು ನೀನು ಒಳ್ಳೆಯವಳಾಗಿರ್ಲಿಲ್ಲ ಅಂದರೆ ನಾನು ಒಗಿಬೇಕಾಗಿತ್ತು.
ಸಾಕು ಸಾಕು.
ನೀನು ಒಳ್ಳೆಯವಳಾಗಿರೋದಕ್ಕೆ
ಇವಾಗ್ಲೂ ಕೂಡ ಹೋಗ್ತೀನಿ. ಏನೋ ಕಷ್ಟ ಇರುತ್ತೆ ಹೆಂಡ್ತಿದಿರ್ಗೆ. ಹೆಂಡ್ತಿದ್ರು ಒಳ್ಳೆಯವ್ರು ಅಂತ ಏನಿಲ್ಲ, ಒಳ್ಳೆಯವರು ಇರ್ತಾರೆ ಹೆಂಡ್ತಿದ್ರು ಎಲ್ಲಾರು.
ಹೊಗೆ ಒಳಿಕೆ ಹೊಗೆ ಒಳಿಕೆ ಹೊಗೆ ಒಳಿಕೆ ಎಲ್ಲ ನಿಂತರ್ದವ್ರು ಇರಲ್ಲ, ಎಲ್ಲ ನಿಂತರ್ದವ್ರು ಒಳ್ಳೇದವ್ರು ಇರಲ್ಲ.
ಕಷ್ಟದ <laughs> ಡೌ ಮಾಡ್ಬೇಡ ನೀನು, ಎಂತ ಡೌ.
ನೋಡಿ ಗೈಸ್, ಹತ್ತುವರೆ ಆಗೈತಿ ಇವಾಗ. ಇವಾಗ ಬಂದಿದ್ದೀನಿ ತಿಂಡಿಗೆ. ಇಷ್ಟೊಂದು ದೋಸೆ ಗುಡ್ಡ ಹಾಕೊಂಡಿದ್ಯಲ್ಲ ಮಗನೇ, ತಿಂದಿ ಅಷ್ಟೇ? ತಿನ್ನಲ್ಲ ಗೈಸ್ ಇವನು, ಅತಿ ಆಸೆ.
ನಾನು ತಿಂತೇನೆ.
ಅಷ್ಟು ತಿಂದಿಲ್ಲ ಅಂದ್ರೆ ಅದೇ ಕೊಡ್ತೀನಿ ಇವಾಗ.
ಅದು ಕಡಿಮೆನೇ ಇರೋದು, ತೊಳಗೈತೆ ಬಿಡಿಸಿ ಬಿಡಿಸಿ ಹಂಗ್ ಬಿ ಗುಡ್ಡೆ ಮಾಡ್ಕೊಳೋಣ ಅಷ್ಟೇನೆ, ಸ್ವಲ್ಪನೇ ಇರೋದದು.
ಹ್ಞೂ ಖುಷಿ ಏನು ತಿಂತ ಇದೆಯಾ? ಟಾಪ್
ದೋಸೆ ಚಡ್ಡಿ ಹಾಕಿಲ್ಲ ಅವನು.
ನಮಗೂ ಹಾಕಿದ್ದಾರೆ ಆಲೂಗೆಡ್ಡೆ ಪಲ್ಯ, ಚಟ್ನಿ. ಬೆಳಗ್ಗೆ ತೋರಿಸಿದ್ವಲ್ಲ ಗೈಸ್, ದಿವಾ ಖುಷಿನ ತೋರ್ಸೋಣ ಅಂತ. ದಿವಿ, ನಿಂಗೆ ಯಾರಿಷ್ಟ
ಅದಲ್ಲ,
ಮತ್ತೆ ನೀನು?
ಹಂಗಲ್ಲ, ನಾನು ಅನ್ನ ತಿಂತೇನೆ, ನಾನು ಕಿತ್ತಬೇಕು, ಹಿಂಗೆ ಹಾಕೋಬೇಕು.
ಮತ್ತೆ ಹಾಂ ಹಾಂ ಹ್ಞೂ ಸರಿ ಆಯ್ತು. ನಂದು ಹ್ಞೂ ಯಾಕೋ ಚಿಕ್ಕದ್ ಕೊಟ್ಬಿಟ್ಟು ದೊಡ್ಡದ್ ಕಿತ್ಕೊಂಡು ಇವನೇ ಕಣೆ. ಎಲ್ಲಿ ನನ್ನ ಜೊತೆ ಕೈ ಮಗನೇ, ನೀನ್ ಚಿಕ್ಕದ್ ಕೊಟ್ಬಿಟ್ಟು ದೊಡ್ಡದ್ ಮೋಸ ತಾನೆ ಇದು. ಇಲ್ಲ ಕೊಡ್ತೀನಲ್ಲ, ವಾಪಸ್ ಕೊಂಡಂದ.
ಇಲ್ಲ,
ಖುಷಿ ಕೊಡವ ನೀನು,
ಗಾಳಿ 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 ಎಂಜುಳು
ಅದನ್ನೇ ಕೊಡು, ಕೊಡ, ಅದನ್ನೇ ಕೊಡು, ಪರವಾಗಿಲ್ಲ, ಇನ್ನೇ ತಿಂತೀನಿ ನಾನು. ನೋಡಿ ಗೈಸ್, ಸಂಜೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬರ್ತಿದ್ದಂಗೆ ಕಂಪ್ಲೇಂಟು ನನ್ನ ಮಗಂದು ಅಮ್ಮನ ಮೇಲೆ. ಏ
ಚಿಕನ್
ಏನು ಮಗನೇ, ಚಿಕನ್
ಚಿಕನ್
ಇವ್ರಿಗೇನ್ ಮಾಡಕ್ ಕೆಲ್ಸ ಇಲ್ಲ ಬರೀ.
ತಿನ್ನೋದೊಂದೇ, ಗೆಂಟಿಮ್ಮಿದ್ದಂಗೆ ಇದೆಯಾ ಖುಷಿ ನೀನು.
ನಾನು ಬಟ್ಟೆ ಅವಾಗ.
ಯಾಕೆ ಹುಡ್ಗಂಗ್ ಅಳಿಸ್ತಾ ಇದೀಯಾ?
ಬರೀ ಇದೊಂದ್ಸಲಿ ಬರೀ
ಅವರಮ್ಮ ಬರಿ ಬರಿ ಅಂತ ಇಟ್ಕೊಂಡು ಕೂತಿದ್ದಾಳೆ, ಅದಕ್ಕೆ ಹೇಳ್ತಾ ಇದ್ದಾನೆ.
ತಗೊಂಡ್ ಕೊಡುತ್ತೆ.
ಖುಷಿ, ನಿಂಗೇನ್ ಬರೆಯೋದಿಲ್ವಾ? ಏನ್ ಮಗನೇ
ಬೇಡ ಬಿಡು, ಏನು ತಗೊಂಡ್ ಕೊಡಲ್ಲ.
ಬರೆಯಲ್ವಾ? ಬರದ್ರೇನೆ ನಿನಗೆ ತಿಂಡಿ, ಇಲ್ಲ ಅಂದ್ರೆ ಇಲ್ಲ. ಬರಿದ್ಯಾ ಬರೆಯಲ್ವಾ?
ಡೋ ಮಾಡ್ಬೇಡ ನೀನು,
ವಿಡಿಯೋ ಮಾಡ್ತಾ ಇದೀವಿ ಅಂತ ಕೋಲ್ ತಗಂತು ಅಮ್ಮ.
ಎತ್ಕೋಬೇಕಾ ಬರೀ
ಮಾಡು, ಊರಲ್ಲಿದ್ದಾಗ ಮಾಡ್ತಿದ್ದಿಲ್ಲ. ಖುಷಿ ನಗಡವ, ಅಣ್ಣ ಅಣ್ಣ ಅಳ್ತಾ ಇದ್ದಾನೆ ನಗಡ.
ಬರೀ. ನಾನು ನೀನು ಹೋಗ್ತಾ ಬರೋದು ಬರೆದ್ರೆ ಮಾತ್ರ, ಇಲ್ಲೊಂದಿಲ್ಲ.
ಹ್ಮ್ ಇಬ್ರು ಹೋಗಿ ತಗೊಂಬರಿ, ಒಂದು ಕಾಸು ಕೊಡ್ತೀನಿ ನಾನು.
ನಿನ್ನ ಹತ್ರ ನಮ್ಮ ಹತ್ರ
ಆ ನನ್ ಕಾಸಮ್ಮ ಅದು.
ಬರೆಯವ ಬರೆಯವ ಬರಿಯೋ.
ಬೇಗ ಬರ್ರಿ, ಇಬ್ರು ಹೋಗ್ಬಿಟ್ಟು ಬರ್ರಿ ಅಂತ ಅಮ್ಮ ನೀನುವೇ.
ನಾನು ಸುಮ್ನೆ ಹೇಳಿದ್ದು.
ಏ ಪ್ಲೀಸ್ ಹೋಗ್ಬಿಡು, ನಾನು ಹೋಗಲ್ಲ, ಪ್ಲೀಸ್ ಪ್ಲೀಸ್ ಹೋಗ್ಬಿಟ್ಟು ಬನ್ನಿ ಇಲ್ಲಿ. ನಾನು ಖುಷಿನ ಹಿಡ್ಕೊಂಡಿರ್ತೀನಿ. ಓಕೆ, ನಾ ಅಂಗಡಿ ಕಳ್ಸೋರು ಏನೇನು ತರ್ತೀರಾ ಅಂತ ನೋಡ್ತೀನಿ. ಹೋಗ್ತೀರಾ? ಹೋಗ್ತೀರಾ ದಿವಿ? ಹೋಗ್ತೀರಾ? ಹೋಗ ಹೋಗಲ್ವಂತ ಕಣೆ ನಾನು.
ಬರೆಯೋದಿವಿ ಆಯ್ತು, ಸುಮ್ನೆ ಇಡ್ರಿ.
ನೋಡಿ ಗೈಸ್, ಮನೆಗೆ ಬಂದಾಗಲೂ ಗಂಡನ ಮೇಲೆ ಕೂಗಾಡೋದು. ಏನಾಯ್ತು ಜಾಬಲ್ಲಿ?
ಜೋಬೆಲ್ಲ ಐತಂತೆ, ಏನು ಗೊತ್ತಾ, ಅವನಿಗೆ ಅದ್ರ ಚಡ್ಡಿ ಕೊಟ್ಟಿದ್ದೀನಿ, ಇವನಿಗೆ ಚಡ್ಡಿಗಳೆಲ್ಲ ಹೊಗೆ ಐತೆ.
ಹಾಂ ಹಾಂ
ಹೋಗ್ದೆ ಎಲ್ಲ ಅವ್ರದ್ದು ಬೇರೆ ಎಕ್ಸ್ಟ್ರಾ ಹಾಕೋಣ, ನಮ್ಮಮ್ಮ ಮಾತ್ರ ಹೋಗ್ಕೊಳ್ಳೋಣ ಅಂತ ನಾನು ಮಾಡಿದೀನಿ, ಮಡಗಿದೀನಿ. ನಮ್ಮಮ್ಮ ಮಾತ್ರ ಒಗ್ದಕ್ಕೆ ಇದ್ ಮಾಡಿದೀನಿ.
ಹಾಂ
ಇವ್ರು ಚಡ್ಡಿ ಎಲ್ಲ ಇದ್ರಲ್ಲೈತೆ, ಆ ವಾಶ್ರೂಮ್ ಅಲ್ಲೇನೆ ಅಲ್ಲೇ ಇದು ಇದ್ರಲ್ಲಿ ಮಡಗಿದೀನಿ.
ಹಾಂ
ಆ ಒಂದು ಚಡ್ಡಿ ಇಲ್ಲ, ಪ್ಯಾಂಟ್ ಇತ್ತು. ಪ್ಯಾಂಟ್ ಹಾಕಿದ್ರೆ ಅವನಿಗೆ ಉರ್ಸ್ತಾರದೇನೋ, ನನ್ನಲ್ಲಿ ಜೋಬ ಐತೆ, ನಿನ್ನ ಜೋಬಿಲ್ಲ ಅಂತ.
ಹಾಂ ತೋರ್ಸು ತೋರ್ಸು ಅಣ್ಣಗೆ, ಅಣ್ಣಂಗೆ ತೋರ್ಸು ಜಾಬ್ ಐತೆ ಅಂತ.
ಅಣ್ಣಂದ್ರಲ್ಲಿ ಇಲ್ವಾ?
ಯಾವ ಜಾಬ್ ಇರೋದು ಬೇಕಾ ನಿಂಗೆ?
ಅವನಿಗಿಷ್ಟ ಜೋಬಿರೋದು.
ಹ್ಮ್
ಇವನೇನಂತ ಚೆನ್ನಾಗಿರ್ಬೇಕು, ಬಟ್ಟೆ ಚೆನ್ನಾಗ್ ಕಾಣ್ಬೇಕು.
ಹ್ಮ್ ಯಾರು ಕನ್ನಡದಲ್ಲಿ ನೋಡ್ಕೋತೀಯ ಮಗನ ಈ ವಯಸ್ಸಿಗೆ?
ಕಂಡೇ ನೋಡ್ಕೊಳ್ಳಿ ಇವನು ಅದು ಚೆನ್ನಾಗ್ ಕಾಣಿದ್ರೆ ಈ ಬಟ್ಟೆ ಬೇಡ, ಹುಸಿ ಹೊಲ್ಟಿತಾರೆ. ಎಷ್ಟೋ ಗಂಟೆ ತಗೊಂಡಿದ್ದೀನಿ ಗೊತ್ತಾ ಬಟ್ಟೆ ಹಾಕಿದನ್ನ. ಈ ಬಟ್ಟೆ ಬೇಡ, ಆ ಬಟ್ಟೆ ಈ ಬಟ್ಟೆ, ಯೋ ಶಿವ.
ಹಾ
ಅವನ್ ಹಂಗಲ್ಲ, ಯಾರ್ ಕೊಟ್ರು ಸುಮ್ನೆ ಹಾಕತ್ತದ.
ನೋಡಿ ಗೈಸ್, ಕಣ್ಣೀರಿನ ಧಾರೆ ಹರಿದು ಬಿಟ್ಟಿದೆ.
ಅವ್ನ್ ಮಧ್ಯಾಹ್ನ ಬರ್ದಿದ್ದ guys, A B C D one two three ಅಲ್ಲಿ ಅಂತ ಪ್ರತಿಯೊಂದು ಬರ್ದಿದ್ದ.
ಅದನ್ನ ಇವಾಗ ಬರಿ ಅಂತ ಕೇಳ್ತಾ ಇದೀವಿ ನಾನು.
ತಗೋಬರಪ್ಪ ಸಂಜೆ ಬರ್ದಿದ್ದೆ ಇವಾಗ್ಲೂ ಅರ್ಧ ಬರ್ದಿದ್ದಾನೆ ಅವ್ನು, ಎಫ್ ಈಗ ಮಾತ್ರ ಬರ್ದಿದ್ದಾನೆ.
ಹ್ಮ್ ಹ್ಮ್
ನೀವು ತಗೊಬಂದಿದ್ರೆ ಫುಲ್ ಮುಗ್ಸಿರೋ ನಾವು.
ಮರ್ತು ಬಂದೆ ಗೈಸ್, ಡ್ಯೂಟಿಯಿಂದ ಬಂದ ಮರ್ತು ಬಿಟ್ಟು ಬಂದೆ.
ಇಲ್ಲಪ್ಪ ನಿಮಗಂತೂ ಮರವು ಜಾಸ್ತಿ.
ಅದಕ್ಕೆ ಇವಾಗ ನಮ್ಮ ನವೀನ ಕಳಿಸ್ತಾ ಇದ್ದೀನಿ ತಗಮ್ಮ ಅಂತ.
ಏ ನಂಗೆ ಹೋಗಕ್ಕಾಗಲ್ಲಪ್ಪ,
ಪ್ಲೀಸ್ ಗ್ರೀನ್ ಟೀ ಮಾಡ್ಕೊಡ್ತೀನಿ ಹೋಗ್ಬಿಟ್ಟು.
ಬೇಡ. ನಾಳೆ ಒಂದ್ ಬಿಸಿನ
ದುಡ್ಡು ಕೊಟ್ರೆ ಹೋಗ್ಬಿಟ್ಟು ಬರ್ತೀಯಾ? ಹ್ಞೂ ಸರಿ ಅಮ್ಮ, ನೀನು ಹೋಗ್ಬಿಟ್ಟು ಬನ್ನಿ. ಕರಿ ಅಮ್ಮನ.
ನಾನ್ ಬರಲ್ಲ.
ನೀನಮ್ಮ ಹೋಗ್ಬಿಟ್ಟು ಬನ್ನಿ. ಸುಮ್ಮನೆ ಅಳ್ಬೇಡ ಮಗನೇ ನೀನ್ ನನಗೆ ಕೊಡೆ ಕೋಲ. ನಿಜವಾಗ್ಲೂ ಅಳಿಸ್ತೀನಿ ಅವನಿಗೆ, ಸುಮ್ ಸುಮ್ಮನೆ ಅಳ್ತಾವನೆ.
ಅಳ್ಬಾರ್ದು ಮಗ್ನೆ, ಬ್ಯಾಡ್ ಬಾಯ್ ಅಂತಾರೆ.
ನಿನ್ ಗುಡ್ಡ ಬೇಡ,
ಬಾಬಾಯಿ
ನಿನ್ ಗುಡ್ಡ ಬೇಡ.
ನೀನ ನೀನ್ ಗುಡ್ಡ, ನೀನ್ ಗುಡ್ಡ.
ತ ಬರ್ದ್ಬಿಟ್ಟು ಬೇಗ ಮುಗ್ಸು ಹೋಗ್ಬಿಡೋಣ ಇಬ್ರು. ನನ್ನ ಜೊತೆ ಬತ್ತೀಯಾ? ಖುಷಿ ಕರ್ಕೊಂಡು ಹೋಗ್ಲಿ ನಾನು ಒಬ್ನೇ ಒಬ್ನೇ ಬರೀತಾ ಇರ್ತೀಯಾ? ಯೋಚನೆ ಮಾಡು. ನೀನು ಬರೋಬಂಗಿದ್ರೆ ಬೇಗ ಮುಗ್ಸು, ಇಲ್ಲ ಖುಷಿ ಕರ್ಕೊಂಡು ಹೋಗಿ ಬರ್ತೀನಿ, ತಗೊಂಬತ್ತೀನಿ, ಬರ್ದ್ಬಿಡು ಅಷ್ಟೊತ್ತಿಗೆ.
ನಾನು
ನೀನು ಇಲ್ಲೇ ಕೂತಿರು.
ನಾನು ಬರ್ತೀನಿ.
ಹ್ಞೂ ಅಷ್ಟೇ. ನೀವು ದಿವ ಒಬ್ಬ ಬರೀತಾ ಇರಲಿ. ಬರೀತಾ ಇರ್ತೀಯಾ?
ಮನೇಲಿ ಬೇಜಾರಾಗುತ್ತೆ.
ಬರೀತಾ ಇರ್ತೀಯಾ?
ಹೊರ್ಗಡೆ ಸೈಕಲ್ ಒಂದ್ ರೌಂಡ್ ಹಾಕ್.
ನಡ್ಕೊಂಡು ಕರ್ಕೊಂಡು ಹೋಗೋದು. ಇವಾಗ ಆನ್ಸರ್ ಬರ್ಲಿ.
ಬೇಡ, ನಾನ್ ಬರಲ್ಲ.
ಇವಾಗ ಬರ್ತೀಯ ನಮ್ ಜೊತೆ? ನೋಡಿ ಗೈಸ್ ಹೆಂಗ್ ಹೇಳ್ತಾನೆ ಇವನು. ಯಪ್ಪ, ಇವನ್ ಬರೀ ಎಳದ್ನೇ ತೋರ್ಸೋದಾಗೋದು ನಾವು. ನಮ್ ನವಿ ನಮ್ ದಿವಂಗ್ ಸೀದೋಗಿರೋ ದೋಸೆ ಕೊಡ್ತಾ ಇದ್ದಾರೆ. ಹೋಗ್, ನಿಂಗ್ ಸೀದೋಗಿರೋ ದೋಸೆ ಇವತ್ ನಿನ್ ಸೀದೋಗಿರೋ ದೋಸೆನೆ ತಿಂತದ್ ನಾವು. ನಿಂಗಿಲ್ಲ ದೋಸೆ, ಹೋಗು. ಸೊ ಡ್ಯೂಟಿಯಿಂದ ಬಂದಾಗ ಗೈಸ್ ಹೊಟ್ಟೆ ಹಸಿತೈತೆ, ಏನಾರ ಮಾಡ್ಕೊಡ್ರಿ ಅಂತ ಕೇಳಿದೆ. ಮಾಡ್ಕೊಡ್ತೀರಾ? ಸಾರಿ ಕೇಳ್ಬೇಕಂತ ಹೇಳುದು. ಸಾರಿನ ಏನ್ ಕೇಳ್ತಾರೆ? ಸಾರಿ
ಮತ್ತೆ ಗ್ಯಾರಂಟಿ ಏನಾದ್ರೂ ಉಗಿಸ್ಕೊತೀರಾ?
ಉಗಿರಿ. ಎಷ್ಟು ಮರ್ಯಾದೆ ಕೊಡ್ತಾ ಇದ್ದೀನಿ ಉಗಿತಾರಂತ. ಉಗಿರಿ ಉಗಿರಿ ಗಾನವಿ ಅವರೇ. ಇವಳಿಗೆ ನಾನು ಸಾರಿ ಕೇಳ್ಬಿಟ್ಟು ದೋಸೆ ಮಾಡಿಸ್ಕೋಬೇಕಂತ. ಧೈರ್ಯ ಧೈರ್ಯ ಬೇಕು. ಧೈರ್ಯ ಇದ್ರೆ ಹೊಡಿ ಮುಟ್ಟು ಇವಾಗ.
ಅಲ್ಲ, ಯಾರೋ ಇಬ್ರು ಮಾತಾಡ್ಸಲ್ಲ ಅಂದವರು ಮಾತಾಡ್ಸ್ಕೊಂಡ್ ಬಂದವ್ರಲ್ಲಿ.
ಧೈರ್ಯ ಇದ್ರೆ ಮುಟ್ಬೋದು ಈಗ. ಅಫ್ಕೋರ್ಸ್ ಮುಟ್ಟಲ್ಲ, ನಾವು ಮಾತಾಡ್ಸಲ್ಲ. ಇವಾಗ ಯಾರು ನೀನ್ ಮಾತಾಡ್ ಸಾರಿ ಕೇಳು ಅಂತ ಹೇಳಿದ್ದು.
ಮಾತಾಡ್ಸ್ಕೊಂಡ್ ಬಂದೆ ನೀನೇನೆ. ನಾನೇ ಸಾರಿ ಕೇಳ, ನಾನ್ ತಪ್ಪು ಮಾಡಿದೀನ?
ಬೈದಿಲ್ವಾ?
ಏನ್ ಬೈದನಪ್ಪ? ಝೂಮ್ ಮಾಡ್ಬಿಡಂಗೆ, ನಾನ್ ಝೂಮ್ ಮಾಡ್ಬಿಟ್ರೆ
ಭಯ ಆಗ್ಬಿಡ್ತಾರ.
ಮಕ್ಕಳು
ಬೇಡ ಮಗನೇ, ಅಮ್ಮ ಮಾಡ್ದ ತಿನ್ಬೇಕು.
ಸಾಕು, ಎನಫ್.
ನೋಡಿ ಗೈಸ್, ಧಾರಾವಾಹಿ ಹೋಗ್ಬಿಟ್ಟು ಹೇಳ್ತಾರೆ ಧಾರಾವಾಹಿ. ಇಲ್ಲಿ ದೋಸೆ ಸೀದೈತೆ, ಇಲ್ಲಿ ಧಾರಾವಾಹಿ ಹೋಯ್ತೈತೆ. ಆದ್ರೆ
ದೋಸೆ ಏನ್ ಸೀದಿಲ್ಲ, ಸುಮ್ನೆ ಇರ್ರಿ.
ಹಂಗ ತಿನ್ಸ್ಬಿಡವ ನಿನ್ ಮಗಂಗದ.
ಅದಲ್ಲ, ಸುಮ್ನೆ ಇರ್ರಿ.
ಇದು ಅಯ್ಯೋ ದಿವ, ಇದು ಸೀದಾಯ್ತು.
ಅದು ನಾನು ಅವನಿಗೆ
ಪಾಪ ದಿವ ಸೀದಾ ಅಲ್ಲೋಡು, ಕರ್ಗಾಯ್ತು
ಇಲ್ಲ ಮಗನೇ, ಇದ್ರ ಬೇಡವಾ?
ಕರ್ಗಾಯ್ತು. ಬೇಡನು, ಕರ್ಗಾಯ್ತು. ಅಯ್ಯೋ, ಸೀದೋಗಿರೋದೇ ಕೊಡ್ತಾ ಇದೀಯಾ ದಿವಂಗೆ? ಒಲಿ ಕೊಡು ಒಲಿ. ವಾವ್, ಮಸಾಲ. ನಮ್ಮ ಮನೇಲಿ ತಟ್ಟೆ ಇಲ್ಲ ಗೈಸ್, ಅದಕ್ಕೇನೆ ಕುಕ್ಕರ್ ಮೇಲೆ ಇಡ್ತಾ ಇದ್ದಾಳೆ.
ನೋಡಿ ಗೈಸ್, ಎಂಟು ಗಂಟೆಗೆ ತಿಂದ್ಬಿಟ್ಟು ಮಲಗಿರೋದ. ನಿಮ್ಗೆ ಏನಾರು ಐತಾ common sense sense? So okay guys, ಇವತ್ತಿನ ವೀಡಿಯೋಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ಬಾಯ್ ಬಾಯ್.
Bye bye.
ನಾವು ಮಾತ್ರ ಆ ಕಡೆ Last ಅಂತೆ.
Bye bye. You tell Good day tomorrow.
Good night. Time ಎಷ್ಟು ಹೇಳಿ ಗೈಸ್? ಟಾಂಟಾರ ಎಂಟೂವರೆ. ಈ ವಿಡಿಯೋ ಇನ್ನೊಂದು ಅರ್ಧ ಇನ್ನೊಂದು ಅರ್ಧ ಗಂಟೆಲಿ ನೀವು ನೋಡ್ತಾ ಇರ್ತೀರ.
ಎಂಟೂವರೆ ಆಗ ಹತ್ತು ನಿಮಿಷ ಆಗುತ್ತೆ.
ಇಷ್ಟು ಬೇಗ ಮಲ್ಗೋತಾ ಇದ್ದಾರೆ ಇವರು.
ಬೆಳಗಿಂದ ಸಾಕಾದಂಗ ಆಗಿದೆ.
ಅಯ್ಯೋ ಪಾಪ, ಡ್ಯೂಟಿಗೆ ಹೋಗಿದ್ದು ಕೆಲಸ ಮಾಡಿ ಬಂದಿದ್ದಾರೆ. ಇನ್ನು ಬಟ್ಟೆ ಬೇರೆ ಒಣಗಕ್ಕೆ ಹೋಗಿ ಗೈಸ್, ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕಿದ್ದಾಳೆ. ಅದನ್ನ ಹಾಕ್ತಾಳೋ ಇಲ್ಲ ಹಂಗೆ ಮಲ್ಕೋತಾಳೋ ನನಗೆ ಡೌಟ್. ಬೆಳಗ್ಗೆ ಎದ್ದು ಒಣಗಾಕೊಂಡು ಬಿಡು ಅಂತ ನನಗೆ ಯಾಕೋ ಹಂಗೆ ಅನ್ನಿಸ್ತೈತಿ.
ನಿದ್ದೆ ಬರ್ತದೆ.
ಆಯ್ ಖುಷಿ
ಸುಮ್ಮನೆ ಮುದ್ದು
ಖುಷಿ, ನೀನೇ ಬುಲ್ಡೆ ಹೊಡೆದೆ ಖುಷಿ. ಇವತ್ತು ಎರಡು ಸತಿ ಏಟ್ ಮಾಡ್ಕೊಂಡಿದ್ದೇನೆ ಗೈಸ್ ಖುಷಿ, ನಮ್ಮ ಖುಷಿ ತಲೆಗೇನೆ.
ನಾನು ನಿದ್ದೆ ಮಾಡ್ತಿದ್ರು ಯಾರಿಷ್ಟ ಅಂತ ಕೇಳಬೇಡ. ನಿದ್ದೆ ಕಣ್ಣನು ಹೇಳ್ತಾನೆ ಗೈಸ್.
ಹೌದಾ ಖುಷಿ? ಖುಷಿ ಯಾರಿಷ್ಟ?
ಇವಾಗ ಬೇಡ, ಸುಮ್ನೆ ಇರು. ಇವಾಗ ತಾನೇ ಮನ್ಗೋನ, ನಿದ್ದೆ ಹೋಗಿರ್ತಾನೆ ತುಂಬಾ.
ಖುಷಿ ಇರು ಇರು ಒಂದು ನಿಮಿಷ.
ಮುದು ಪ್ಲೀಸ್ ಗೊತ್ತಾ, ಪ್ಲೀಸ್ ಮಕ್ಳು ನಂಗೆ ಎದಳ್ಸರ ಎಲ್ಲಾರು ಬೈತಾರೆ, ಸೈಲೆಂಟ್ ಆಗ್ತಾರೆ.
ಯಾರಿಷ್ಟ?
ಅಮ್ಮನಾ ರಚ್ಚೆ ಮಾಡ್ಬೇಕು ಅವನು.
ಅಪ್ಪ. ಅಪ್ಪನಾ? ಯಾರಿಷ್ಟ?
ಹಂಗ್ ಮಾಡ್ಬಾರ್ದು ಮುದ್ದು, ನಿದ್ದೆ ಮಾಡೋ ಮಕ್ಳಿಗೆ.
ಕಣ್ಬಿಟ್ಟೈತೆ ಬಾ.
ನೀನ್ ತಿಗ್ನ್ಯಾಗ ಹುಡ್ತೀಯಪ್ಪ ಏನು.
ತಿಗಣೆ ನೀನ್ ತಿಗಣೆ.
ಅವ್ನ ಎಚ್ಚರ ಇದ್ದಾಗ ನಂಗೆ ಕೇಳ್ದ, ಒಂಚೂರು ಎಚ್ಚರ ಇರ್ತಾನಲ್ಲ, ಒದ್ದಾಡ್ತಾ ಇರ್ತಾನಲ್ಲ, ಅವಾಗ ಕೇಳೋದೆ ನಾನು.
ಹ. ಅಯ್ಯೋ ಅಯ್ಯೋ ಅಯ್ಯೋ.
ತುಂಬಾ ಇಷ್ಟು ಗಾಢವಾಗಿ ನಿದ್ದೆ ಮಾಡೋ ಟೈಮಲ್ಲಿ ಕೇಳಲ್ಲ.
ಹ್ಮ್ ಸರಿ, ಓಕೆ ಗೈಸ್, ಬಾಯ್ ಬಾಯ್. ಸಿಗ್ತೀವಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಿವ ಯಾರಿಷ್ಟ?
Amma.
ಖುಷಿ ಯಾರಿಷ್ಟ?
ಬಾರವ.